ಎಂಟು ಒಂಟೆಗಳ ಮೇಲೆ ಬಂಗಾರವನ್ನ ಒಂಟೆಗಳ ಮೇಲೆ ಒರೆಸಿಕೊಂಡು ವಿಜೇಂದ್ರ ಭೂಪ, ನಲ್ಲತಂಗ, ದಾಸಾನು ದಾಸಿಯರು ಎಲ್ಲರೂ ಪಟ್ಟಣಕ್ಕೆ ಬಂದಿಳಿದಿದ್ದಾರೆ. ಆದರೆ ಬಂದ ಒಡನೆಯೇ ಯಾವ ಪುರಜನರು, ಆ ಕಾಶಿ ಪಟ್ಟಣದ ಪುರಜನರೆಲ್ಲರೂ ಅಡ್ಡ ಬಂದರಂತೆ. ನಿಲ್ಲಿಸ್ವಾಮಿ, ನಮ್ಮ ನಾಡಿಗೆ ಬಂದವಳೊಬ್ಬಳು ತಾಯಿ, ನಮ್ಮೆಲ್ಲರಿಗೂ ತಾಯಿ ಆಗಬೇಕು. ನೋಡಿ ಎಷ್ಟು ಒಂದು ಭಕ್ತಿ ಇತ್ತು ಅಂತ. ಯಾವ ನಲ್ಲತಂಗ ದೇವಿಯನ್ನ ನಮ್ಮ ನಾಡಿನ ದೊರೆಗೆ ಹೆಂಡತಿಯಾದವಳು ನಮಗೆಲ್ಲ ತಾಯಾಗಬೇಕು ಅಂತ ಹೇಳಿ ಅಂದಣ ಅಂದ್ರೆ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಆ ಕಾಶೀಪಟ್ಟಣದಲ್ಲಿ ಮೆರವಣಿಗೆ ಮಾಡಿಸ್ತಾ ಇದ್ದಾರೆ. ಜಯವಾಗಲಿ ನಮ್ಮ ರಾಣಿಗೆ, ಜಯವಾಗಲಿ ನಮ್ಮ ರಾಣಿಗೆ, ಶುಭವನ್ನು ಕೋರುವ ಹಿತವನ್ನು ತೋರುವ, ಶುಭವನ್ನು ಕೋರುವ ಹಿತವನ್ನು ತೋರುವ ಕನಕಾಂಬರಿಗೆ ಜಯವಾಗಲಿ ನಮ್ಮ ರಾಣಿಗೆ, ಜಯವಾಗಲಿ ನಮ್ಮ ರಾಣಿಗೆ, ಜಯವಾಗಲಿ ನಮ್ಮ ಮಹತಾಯಿಗೆ ಎಂದು ಹೇಳಿ ಮೆರವಣಿಗೆಯನ್ನು ಮಾಡಿ ಯಾವ ನಲ್ಲತಂಗಾದೇವಿಯನ್ನ ಅರಮನೆಗೆ ತಂದು ಬಿಟ್ಟಂತವರಾಗಿದ್ದಾರೆ. ಯಾವ ಮಹಾತಾಯಿ ಪತಿತಾ ಶಿರೋಮಣಿ ನಲ್ಲತಂಗ ವಿಜೇಂದ್ರ ಭೂಪ ಆ ಸತಿ ದಂಪತಿಗಳಿರುವರು ಕೂಡ ಸುಖ ಸಂತೋಷದಿಂದ ಕಾಲಹರಣ ಮಾಡುತ್ತಾ ಇದ್ದಾರೆ. ಒಂದಾನೊಂದು ದಿವಸ ಯಾವ ತಂಗ ಉಪ್ಪರಿಯ ಮೇಲೆ ನಿಂತುಕೊಂಡು ನೋಡ್ತಾಳಂತೆ, ಪ್ರಭು ಹೇಳ್ದೇವಿ, ಎಲ್ಲಿ ನಮ್ಮ ರಾಜ್ಯದಲ್ಲಿ ದನಕರುಗಳು ಕುಡಿಯುವುದಕ್ಕೆ ಕೆರೆಕಟ್ಟೆಗಳಿಲ್ಲ, ಸುತ್ತಲೂ ಜನರ ಕಂದಕವಿಲ್ಲ, ಅನ್ನ ಛತ್ರಗಳಿಲ್ಲ, ದೇವಸ್ಥಾನಗಳ ಪೂಜೆ ಪುರಸ್ಕಾರ ಯಥೇಚ್ಛವಾಗಿ ನಡೀತಾ ಇಲ್ಲ ಅಂದಾಗ ಆ ಮಹಾರಾಜ ಹೇಳಿದ, ದೇವಿ ಇಷ್ಟನ್ನೆಲ್ಲ ನಿರ್ಮಾಣ ಮಾಡಬೇಕಾದ್ರೆ ಅಪಾರವಾದ ಧನ ಸಂಪತ್ತು ಬೇಕು. ನಮ್ಮ ಅಣ್ಣನ ಮನೆಯಿಂದ ತಂದಿದ್ದೇನಲ್ಲ ಸ್ವಾಮಿ, ಎಂಟು ಒಂಟೆಗಳ ಮೇಲೆ ಹೊರುವಷ್ಟು ಬಂಗಾರ ಎಲ್ಲವನ್ನು ಖರ್ಚು ಮಾಡು, ನನ್ನ ಪ್ರಜೆಗಳಿಗೆ ಹಿತವನ್ನು ಕೋರು, ನನ್ನ ಪ್ರಜೆಯ ಶ್ರೇಯಸ್ಸೇ ನನಗೆ ಶ್ರೇಯಸ್ಸು ಎಂಬುದಾಗಿ ಯಾವ ನಲ್ಲತಂಗ ಈ ಎಂಟು ಒಂಟೆಗಳ ಮೇಲೆ ಹೊತ್ತು ತಂದ ಬಂಗಾರವನ್ನು ಖರ್ಚು ಮಾಡಿ ನಾಲ್ಕು ಮೂಲೆಗಳು ನಾಲ್ಕು ಅನ್ನಛತ್ರ ಇಳಿಸಿದ್ದಾಳೆ. ಎತ್ತರವಾದ ಗುಡಿ ಗೋಪುರಗಳು, ಘಂಟಾನಾದಗಳು, ಪೂಜೆ ಪುರಸ್ಕಾರಗಳು ಯಥೇಚ್ಛವಾಗಿ ನಡೆಯುವಂತೆ ಮಾಡಿದ್ದಾಳೆ. ಕೆರೆ ಕಟ್ಟೆ ಕಾಲುವೆಗಳಲ್ಲಿ ಯಾವಾಗಲೂ ಸದಾ ಕಾಲದಲ್ಲಿಯೂ ನೀರಿರುವಂತೆ ತಾನು ಕಾಪಾಡ್ತಾ ಇದ್ದಾಳೆ. ನಾಡೆಲ್ಲ ಸೌಖ್ಯವಾಗಿದೆ. ಮಹತಾಯಿ ಯಾವಾಗ ಕಾಲಿಟ್ಟಳೋ ಆ ನಾಡಿಗೆ ಹಾಲುಕ್ಕಿದಂತೆ ಹುಕ್ಕಿದೆ ಸಂಪದ. ಎಲ್ಲಿ ನೋಡಿದ್ರು ನಿಂಬೆ, ನೇರಳೆ, ಹಲಸು, ಮಾವು, ಕಪಿತ್ತ, ಜಂಬು ಫಲವರಿತವಾದ ವೃಕ್ಷಗಳು ಬೆಳ್ಕೊಂಡು ನಿಂತಿವೆ. ಮುಗಿಲೆತ್ತರಕ್ಕೆ ಬೆಳೆದಿವೆ ಅಡಕೆ ಮರಗಳು.
ಬಾಗಿ ನಮಸ್ಕಾರ ಮಾಡುವಂತೆ ಬಿಟ್ಟಿವೆ ಬಾಳೆಯ ಗೊನೆಗಳು. ಹಚ್ಚ ಹಸಿರು ಪಲ್ಲಲಿಸುತ್ತಿದೆ ಎಲ್ಲಿ ನೋಡಿದ್ರು ಕೂಡ. ನಾಡೆಲ್ಲ ಆನಂದವಾಗಿದೆ. ಯಾವ ಮಹಾನ್ ಭಾವ ಶನೇಶ್ವರ ಸ್ವಾಮಿ ಅಂತರಿಕ್ಷದಲ್ಲಿ ನಿಂತ್ಕೊಂಡು ನೋಡ್ದ, ಇವರ ಜನ್ಮರಾಶಿ ಬರಬೇಕು ಅಂತ. ಹತ್ರ ಕೂಡ್ತಾ ಇಲ್ಲ ಇವನ್ನ. ಶನೇಶ್ವರ ಸ್ವಾಮಿ ಅನ್ನ ಕೂಡದೇ ಇರ್ತಕ್ಕಂಥ ಕಾರ್ಯ ಏನು? ಅವರು ಮಾಡುವ ದೇವತಾ ಕಾರ್ಯ, ದಾನ ಧರ್ಮ, ಪೂಜೆ ಪುರಸ್ಕಾರ ಇದೆಲ್ಲ ಇತ್ತಲ್ಲ, ಆ ಸತ್ಯ ಧರ್ಮ ಆ ನಡತೆಯನ್ನು ಕಂಡು ಪರಮಾತ್ಮ ಹತ್ರಕ್ಕೆ ಬರಕಾಗ್ತಾ ಇಲ್ಲ. ಆ ಸತ್ಯದ ಜ್ವಾಲೆ ಹಿಂದಕ್ಕೆ ತಳ್ತಾ ಇದೆ ಇವನ್ನ. ಕಾಶಿ ಪಟ್ಟಣದ ದೇವಸ್ಥಾನದ ಬಾಗಿಲಲ್ಲಿ ಒಂದು ಹಲ್ಲಿಯ ರೂಪವಾಗಿ ಭಗವಂತ ತಾನು ಕುಂತ್ಕೊಂಡ. ಯಾವ ರೂಪದಲ್ಲಿ? ಹಲ್ಲಿ ರೂಪದಲ್ಲಿ. ಅದಕ್ಕೋಸ್ಕರವೇ ನಾವೇನಾದರೂ ಒಂದು ಶುಭ ಸಮಾಚಾರ ಮಾತಾಡುವಾಗ, ಶುಭ ವಿಚಾರ ಮಾತಾಡುವಾಗ, ಒಂದು ಮದುವೆ ವಿಚಾರ ಮಾತಾಡುವಾಗ ಏನಾದರೂ ಆ ಕಿಜ್ಜೂರಲ್ಲಿ ತೊಲ್ಕಣ್ಣಿಲಿ ಲಕ್ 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 ಅಂದ್ರೆ ಭಗವಂತ ಕೃಷ್ಣ ನಾರಾಯಣ ಅಂತೀವಿ ನಾವು. ಯಾಕೆಂದ್ರೆ ಭಗವಂತನ ಸ್ವರೂಪ ಪರಮಾತ್ಮ ಈ ಅವತಾರವನ್ನು ತಾಳಿದ್ದ, ಅದಕ್ಕೋಸ್ಕರವಾಗಿ. ಅಂತೆಯೇ ಯಾವ ನಲ್ಲ ತಂಗಿಗೆ ಏಳು ವರ್ಷಗಳು ಕಳೆಯೇ ಏಳು ವರ್ಷಗಳು ಕಳೆಯೇ ಏಳು ಜನ ಮಕ್ಕಳ ತಾಯಾಗಿದ್ದಾಳೆ ಮಹತಾಯಿ. ಏಳು ಜನ ಮಕ್ಕಳಿಗೆ ತಾಯಾಗಿದ್ದಾಳೆ. ತೀರ ಕಮ್ಮಿ ಆಗೋಯ್ತು.
ಅದೇ ಜಾಸ್ತಿ ಇರೋದು.
ಹೌದಾ? ಏಳು ಜನ ಮಕ್ಕಳನ್ನ
ಆಫ್ ಆಗೈತೆ ನೋಡಿ.
ಉಪ್ಪರಿಗೆ ಮೇಲೆ ನಿಲ್ಲಿಸಿಕೊಂಡು ತನ್ನ ಪತಿದೇವರ ಆಗ್ತಕ್ಕಂಥ ವಿಜೇಂದ್ರ ಭೂಪನನ್ನು ಕರೆದು ತನ್ನ ಪಟ್ಟಣವನ್ನ, ತನ್ನ ನಾಡಿನ ಸೊಬಗನ್ನ, ತನ್ನ ನಾಡಿನ ವೈಖರಿಯನ್ನ, ತನ್ನ ರಾಜ್ಯದ ಸಿರಿ ಸಂಪತ್ತನ್ನೆಲ್ಲ ತೋರಿಸ್ತಾ ಇದ್ದಾಳೆ. ನೋಡಿ ಸ್ವಾಮಿ, ನಮ್ಮ ನಾಡು ಎಷ್ಟೊಂದು ಚೆನ್ನಾಗಿದೆ, ನೋಡುವುದಕ್ಕೆ ಕಣ್ಣಿಗೆ ಹಬ್ಬ ಅನಿಸುತ್ತೆ. ಹೌದು ದೇವಿ, ನಮ್ಮ ಕಾಶಿ ಪಟ್ಟಣ ಬಹಳ ಸುಂದರವಾಗಿದೆ, ನೋಡುವುದಕ್ಕೆ ಮನಸ್ಸಿಗೆ ಮನಸ್ಸಿಗೆ ಬಹಳ ಆನಂದವಾಗ್ತಾ ಇದೆ ನಿಜ. ಅಂದರೆ ಸ್ವಾಮಿ, ನಾನು ಬರುವುದಕ್ಕಿಂತ ಮುಂಚೆ ನಿಮ್ಮ ನಾಡು ಹೀಗಿರ್ಲಿಲ್ಲ ಅಂದ್ರು. ದೇವಿ, ಏನ್ ಹೇಳ್ತಾ ಇದೀಯಾ? ಹೌದು ಸ್ವಾಮಿ, ನಾನು ಬಂದ ಮೇಲೆ ತಾನೇ ಈ ಸಿರಿ ಸಂಪತ್ತಿಗೆ ಇಷ್ಟೊಂದು ಸಕಲೈಶ್ವರ್ಯಕ್ಕೂ ಕಾರಣಲಾದವಳು ನಾನೇ ತಾನೇ. ಯಾರ ಕಾರಣ? ನಾನು.
ಬರಬಾರದ್ದೊಂದಿದೆ, ಬರಬೇಕಾದ್ದೊಂದಿದೆ ಮನುಷ್ಯನಿಗೆ. ಬರಬಾರದ್ದು ಈ ನಾನು ಅಂತಕ್ಕಂಥದ್ದು, ಬರಬೇಕಾದ್ದು ಸಾತ್ವಿಕ ಗುಣ, ಗುಣ ಧರ್ಮಗುಣ, ಸತ್ಯಗುಣ ಮನುಷ್ಯನಿಗೆ ಬರಬೇಕು. ಇಲ್ಲಿ ನಾನು ಅಂದ ಒಡನೆಯೇ ಕೈಲಾಸದಲ್ಲಿ ಪರಶಿವನ ಮನಸ್ಸಿಗೆ ನೋವಾಯಿತಂತೆ. ಪಾರ್ವತಾದೇವಿಯನ್ನು ಹೇಳ್ತಾ ಇದ್ದಾನೆ ಶಿವ, ದೇವಿ ನೋಡಿದೆಯಾ, ನನ್ನ ವರಬಲದಿಂದ ಜನಿಸಿದ ನಲ್ಲತಂಗ ನನ್ನ ಅನುಗ್ರಹದಿಂದ ಬೆಳೆದು ಆನಂದವಾಗಿ ಸುಖ ಸಂತೋಷವನ್ನೆಲ್ಲ ಅನುಭವಿಸುತ್ತಾ ಸುಖವನ್ನ ಕಾಲ ಕಳೆಯುವ ಸಮಯದಲ್ಲಿ ನಾನು ಅಂತಕ್ಕಂಥ ಅಹಂಕಾರ ಬಂದ್ಬಿಡ್ತಲ್ಲ ಅವಳಿಗೆ. ಸ್ವಾಮಿ, ಅವು ಎಷ್ಟೇ ಆಗಲಿ ನಿಮ್ಮ ವರಬಲದಿಂದ ಜನಿಸಿದವಳಲ್ಲಿ ಯಾರೇ ಆಗಲಿ, ನಾನು ನಾನೆಂದವರ ಮನದೊಳಗೆ ನಾನೊಂದು ಅರಗಳಿಗೂ ಇರಲ್ಲ ಅಂದ ಶಿವ. ಅರ್ಥ ಮಾಡ್ಕೋಬೇಕು, ಯಾರ ಹತ್ರ ಇರಲ್ಲ ಶಿವ, ನಾನು ಅಂತಕ್ಕಂಥ ಯಾರು ಅಹಂಕಾರ ಪಡ್ತಾರೋ ಅಂಥವರ ಮನದಲ್ಲಿ ನಾನೊಂದು ಅರಗಳಿಗೂ ಇರಲ್ಲ ಅಂತ ಹೇಳಿ ಹರ ಮುನಿದ ಸುರಿಯುವ ಮಳೆ ನಿಂತು ಹೋಯಿತು. ಸುರಿಯುವ ಮಳೆ ನಿಂತು ಹೋದ ಮೇಲೆ ಬೆಳೆವ ಬೆಳೆ ನಿಂತು ಹೋಯಿತು. ಬೆಳೆವ ಬೆಳೆ ನಿಂತು ಹೋದ ಮೇಲೆ ಕೆರೆ ಕಟ್ಟೆಗಳೆಲ್ಲ ಬಿರುಕು ಬಿಟ್ಟು ಬಿಟ್ಟು, ಗಿಡ ಮರಗಳಲ್ಲಿದ್ದ ಎಲೆಗಳೆಲ್ಲ ಉದರಲಾರಂಭಿಸಿದವು. ಎಲ್ಲಿ ನೋಡಿದ್ರು ಅನ್ನಕ್ಕೆ ಹಾಹಾಕಾರ, ದನ ಕರುಗಳಿಗೆ ಕುಡಿಯುವುದಕ್ಕೆ ತೊಟ್ಟು ನೀರಿಲ್ಲ. ಎಲ್ಲಿ ನೋಡಿದರೂ ಕೂಡ ಬೇಗೆಯಿಂದ ಬೇಯುತ್ತಿರುವಂತೆ ಕಾಣುತ್ತಿದೆ ನಾಡೆಲ್ಲ. ನಾಡಿಗೆ ಬಂದಿತು ಬರಗಾಲ, ಎಲ್ಲೆಲ್ಲಿಯೂ ಹಾಹಾಕಾರ. ನಾಡಿಗೆ ಬಂದಿತು ಬರಗಾಲ, ಎಲ್ಲೆಲ್ಲಿಯೂ ಹಾಹಾಕಾರ. ಅನ್ನವು ಇಲ್ಲದೆ ನೀರು ಇಲ್ಲದೆ, ಅನ್ನವು ಇಲ್ಲದೆ ನೀರು ಇಲ್ಲ, ಅಲೆಯುವ ಗತಿಯನ್ನು ತಂದ ಶಿವ. ನಾಡಿಗೆ ಬಂದಿತು ಬರಗಾಲ, ಎಲ್ಲೆಲ್ಲಿಯೂ ಹಾಹಾಕಾರ. ನಾಡಿಗೆ ಬಂದಿತು ಅಂಬ ಎನ್ನುತ್ತ ಗೋವುಗಳೆಲ್ಲ, ಅಂಬ ಎನ್ನುತ್ತ ಗೋವುಗಳೆಲ್ಲ ನೀರಿಲ್ಲದೆ ತಾ ಪ್ರಾಣ ಬಿಡೆ. ನಾಡಿಗೆ ಬಂದಿತು ಆಗಾಕಾರ.
ಎಲ್ಲಿಲ್ಲದ ಬರಗಾಲ ಪ್ರಾಪ್ತವಾಯಿತು. ಪ್ರಜೆಗಳೆಲ್ಲ ಅರಮನೆ ಮುಂಭಾಗದಲ್ಲಿ ಬಂದು ನಿಂತುಕೊಂಡ್ರು. ಅಮ್ಮ ಮಹಾರಾಣಿ, ಅಮ್ಮ ನಲ್ಲತಂಗ, ಏನ್ರಪ್ಪ ಹಸಿವಾಗ್ತಾ ಇದೆ ಅನ್ನ ಅನ್ನುವಾಗ ಒಬ್ಬ ಹೆಣ್ಣು ಮಗಳು ಕಂಕಳಲ್ಲಿ ಒಂದು ಮಗುವನ್ನು ಎತ್ತುಕೊಂಡು ನಲ್ಲತಂಗಾದೇವಿಯ ಕಡೆಗೆ ಕೈ ತೋರಿಸಿ ಕೂಗ್ತಳಂತೆ, ಅಮ್ಮ ಎದೆಯೊಳಗೆ ಉಣಿಸಲು ಪಾಲಿಲ್ಲ, ತನುವಿನೊಳಗೆ ಬದುಕಿರಲು ಬಲವಿಲ್ಲ, ಅಮ್ಮ ಅಮ್ಮ. ಬರಗಾಲದಲ್ಲಿ ಶಿವ ನನಗೊಂದು ಮಗು ಕೊಟ್ಟ. ಆ ಮಗುವಿಗೆ ಹಾಲು ಕುಡ್ಸೋಣ ಅಂದ್ರೆ ನನ್ನ ಎದೆಯಲ್ಲಿ ಹಾಲಿಲ್ಲ, ನಾನು ಬದುಕಿರೋಣ ಅಂದ್ರೆ ನನ್ನ ತನುವಿನಲ್ಲಿ ಬಲವೇ ಇಲ್ಲ. ಈ ಮಗುವಿಗಾದರೂ ತುತ್ತನ್ನ ಕೊಡು ತಾಯಿ. ಎತ್ತ ತಾಯಿ ಮುಂದೆ ಪ್ರಾಣ ಬಿಟ್ಬಿಡುತ್ತೆ, ನೋಡಕ್ಕಾಗಲ್ಲ. ತುತ್ತನ್ನ ಕೊಡು ತಾಯೇ ಎಂದರೆ ನಲ್ಲತಂಗ ಕಣ್ಣೀರನ್ನು ಒರೆಸಿಕೊಂಡು ಕಣ್ಮುಚ್ಚುತ್ತ ಬಿಟ್ಲು. ಪರಮಾತ್ಮ, ನನ್ನ ನಾಡಿಗೆ ಅಂತಹ ಕಷ್ಟ ಕೊಟ್ಬಿಟ್ಟಪ್ಪ, ನನ್ನ ಪ್ರಜೆಗಳಿಗೆ ನನ್ನ ನೋವನ್ನು ಕೊಟ್ಬಿಟ್ಟು ಶಿವ. ಮಂತ್ರಿ, ಅಮ್ಮ, ನಮ್ಮ ಅರಮನೆಯ ಭಂಡಾರದಲ್ಲಿ ಎಷ್ಟಿದೆಯಪ್ಪ ದವಸ ಧಾನ್ಯ? ಅಮ್ಮ, ಇಲ್ಲಿರೋ ಪ್ರ ಬಂದಿರ್ತಕ್ಕಂಥ ಈ ಪ್ರಜೆಗಳಿಗೆ ಏನೋ ಒಂದು ಒಪ್ಪತ್ತಿಗೆ ಆಗ್ಬೋದು. ಬಿಡಾರದ ಬಾಗಿಲನ್ನು ತೆಗೆದು ಬಿಡು, ಎಲ್ಲವನ್ನು ಅವರೇ ತಗೊಂಡು ಹೋಗ್ಲಿ. ಆ ಬಿಡಾರದ ಬಾಗಿಲನ್ನು ತೆಗೆದು ತೆಗೆದರೆ ನನಗೆ ತನಗೆ ನನಗೆ ತನಗೆ ಅಂತ ಒಳಗಡೆ ನುಗ್ಗಿದ್ರು. ಒಬ್ಬರಿಗೊಬ್ಬರು ಆ ಕಾಲಿನ ಚೀಲವನ್ನು ಹಿಡ್ಕೊಂಡು ಕಿತ್ತಾಡುವಾಗ ಒಬ್ಬರ ಕೈಗೂ ಒಂದಿಡಿ ಕಾಲು ಸಿಕ್ಕಲಿಲ್ಲ. ಕಿತ್ತಾಡಿ ಕಿತ್ತಾಡಿ ಎಲ್ಲ ಅಲ್ಲೇ ಚೆಲ್ಲಿ ಮಣ್ಣು ಪಾಲಾಗೋಯಿತು. ಶಿವನೇ, ಅಯ್ಯೋ, ಹೇ ಪರಮಾತ್ಮ, ಶಿವನೇ, ಶಂಕರನೇ, ಕೃಪಂಕರನೇ, ಅಭಯಂಕರನೇ, ರುಂಡಮಾಲಾಧರನೆ, ಭೂತನಾಥೇಶ್ವರನೇ, ಗಂಗಾಧರನೇ, ಗೌರಿ ರಮಣನೇ ಎಂಬುದಾಗಿ ದುಃಖ ಪಡುತ್ತಿದ್ದರೆ ಆ ದಿನ ಷಡ್ರು ಸಮೇತವಾದ ಭೋಜನವನ್ನು ಮಾಡಿ ಹಂಸತೂಲಿಕಾ ತಲುಪದ ಮೇಲೆ ಏಳು ಜನ ಮಕ್ಕಳನ್ನು ಮಲಗಿಸಿಕೊಂಡು ಯಾವ ವಿಜೇಂದ್ರ ಭೂಪ ನಲ್ಲತಂಗ ಪವಳಿಸಿದ್ದಾರಂತೆ. ಪವಳಿಸಿರಬೇಕಾದರೆ ಮಹಾನುಭಾವ ಶನೇಶ್ವರ ಸ್ವಾಮಿ, ನಾನು ಅಂತಕ್ಕಂಥ ಅಹಂಕಾರ ಯಾವಾಗ ಮನಸ್ಸಲ್ಲಿ ಹುಟ್ಟುತ್ತೋ ಇವರ ಜನ್ಮರಾಶಿಗೆ ಬರುವುದಕ್ಕೆ ಅನುಕೂಲವಾಗೋಯಿತು. ಥಟ್ಟನೆ ಆ ದೇವಸ್ಥಾನದ ಬಾಗಿಲನ್ನು ಬಿಟ್ಟ ನೇರವಾಗಿ ಒಂದು ಆ ಉದ್ಯಾನವನದಲ್ಲಿದ್ದಂತಹ ತೆಂಗಿನ ಮರದ ಮೇಲೆ ಬಂದು ಕುಂತ್ಕೊಂಡ. ನಿಶಿರಾತ್ರಿ, ಅರ್ಧರಾತ್ರಿ ಸಮಯ, ಜಲಬಾಧೆ ಮಾಡುವಂತಾಯ್ತು ತಂಗಗೆ. ಜಲಬಾಧೆ ಮಾಡಲೋಸಗ ಈಚೆಗೆ ಬಂದಂತವಳಾಗಿದ್ದಾಳೆ. ಜಲಬಾಧೆ ಮಾಡಿ ಒಳಗಡೆ ಹೋಗಬೇಕಾದ್ರೆ ಕಾಲಿಗೆ ನೀರನ್ನು ಹಾಕಿದಾಗ ಆ ಇಮ್ಮಡಿ ನೆನೆಲಿಲ್ಲ. ಹಿಂದದ್ದು ನೆನ್ಕೊಳಪ್ಪ, ಹಿಂದೆ ಕೂಡ ತೊಳ್ಕೊಳಪ್ಪ ಅಂತ ಗಾದಿ ಇವತ್ತುವೆ. ಯಾವತ್ತು ಕೂಡ ಕಾಲು ತೊಳೆಯುವಾಗ ಬಹಳ ಎಚ್ಚರಿಕೆಯಿಂದ ನಾವು ಹೊರಗಡೆಯಿಂದ ಬಂದಾಗ ಕಾಲನ್ನು ಪೂರ್ತಿಯಾಗಿ ತೊಳಿಬೇಕಂತೆ. ಕೆಲವರು ಮುಂಗಾಲನ್ನು ನೆನ್ಬಿಟ್ರೆ ಸಾಕು, ಹಂಗೆ ಹೊಳಿಕೊಂಡು ಹೋಗ್ತಾರೆ. ಅದು ಬಹಳ ಪಾಪದೋಷ. ಪರಮಾತ್ಮ ತಾ ನೋಡ್ದ, ನಾನು ಅಂತಕ್ಕಂಥ ಅಹಂಕಾರಗಳು ಮನಸ್ಸಲ್ಲಿ ಮೂಡಿರುವ ದೆಸೆಯಿಂದ ಈಗ ದೋಷ ಪೂರಿತಳಾಗಿದ್ದಾಳೆ ಎಂದು ಹೇಳಿ ಆ ತೆಂಗಿನ ಮರದ ಮೇಲಿದ್ದಂಥ ಭಗವಂತ ಶನೇಶ್ವರ ಸ್ವಾಮಿ ಸರ್ರನೆ ಕೆಳಗಿಳಿದ. ಸೇರಿದ ಜನ್ಮ ರಾಶಿಯ ಹೌದಪ್ಪ, ನಲ್ಲ ತಂಗಾದೇವಿಯ ಜನ್ಮದ ರಾಶಿಗೆ ಸೇರಿದ ದೇವಾ ದೇವಾ ಆ ಅಷ್ಟಮ ಸ್ಥಾನದಲ್ಲಿ ಸೇರಿದ ಶನಿ ಅಷ್ಟಮ ಸ್ಥಾನವ ಸೇರಿದನು ದೇವಾ. ಆ ನಲ್ಲ ತಂಗಾದೇವಿಯ ಜನ್ಮಕ್ಕೆ ತಾ ಸೇರಿದನು ನಾ ನಾ.
ಪಾಪ ಅರಿವಿಲ್ಲ ತಾಯಿಗೆ. ಹೋಗಿ ತನ್ನ ಗಂಡನ ಪಕ್ಕದಲ್ಲಿ ಮಲಗಿದ್ದಾಳೆ. ಮೈಯೆಲ್ಲ ದರ್ಜರಿಸುತ್ತಿದೆ, ಕಾಣಬಾರದಂತಹ ಕನಸುಗಳೆಲ್ಲ ಕಾಣ್ತಾ ಇದೆ, ವಿಪರೀತವಾಗಿ ಏನೇನು ವಿಕಲ್ಪವಾಗ್ತಾ ಇದೆ. ಅಯ್ಯೋ, ಏಕೀಗಾಗ್ತಾ ಇದೆಯಲ್ಲ ಎಂಬುದಾಗಿ ತಾನು ಸಂಕಟ ಪಡುತ್ತಿದ್ದರೆ ಆ ಸಮಯಕ್ಕೆ ಸರಿಯಾಗಿ ಬೆಳಗಾಗೋಯಿತು. ಬೆಳಗಾದ ಮೇಲೆ ಯಾವ ಪರಮಾತ್ಮ ನೇರವಾಗಿ ಎಲ್ಲಿಗೆ ಬಂದ? ವಂಗರಾಜನೊಳಗೆ ಬಂದ. ಸ್ವಾಮಿ ಬಂದದ್ದನ್ನು ಕಂಡು ಭಯಭಕ್ತಿಯಿಂದ ಕೇಳ್ತೇನೆ, ಸ್ವಾಮಿ ತಮ್ಮ ಆಗಮನ ನನ್ನಲ್ಲಿಗೆ, ನೀನು ಆ ವಿಜೇಂದ್ರ ಭೂಪನೊಡನೆ ಹೋಗಿ ನೀನು ಜೂಜನ್ನಾಡಪ್ಪ, ನಿನ್ನ ಕಡೆ ನಿಂತು ಅವನ ಸಕಲ ಸಾಮ್ರಾಜ್ಯವನ್ನು ನಾನು ನಿನಗೆ ಸೆಳೆಕೊಡ್ತೀನಿ ಎಂದಾಗ ಭಗವಂತನೇ ತಾನು ಬಲವಾಗಿ ನಿಂತಾಗ ಯಾರು ಬೇಡ ಅಂತಾರೆ. ಸ್ವಾಮಿ ನಿನ್ನ ಆಜ್ಞೆ ಒಂದಾದರೆ ಈದೋ ಈಗಲೇ ಹೊರಟೆ ಅಂತ ಹೇಳಿ ಯಾವ ವಂಗರಾಜ ನೇರವಾಗಿ ವಿಜೇಂದ್ರ ಭೂಪನ ಬಳಿಗೆ ಬಂದ. ಆ ಬಾಗಿಲಲ್ಲಿ ನಿಂತು ಕೂಗ್ತಾನೆ. ಇವನೊಬ್ಬ ಸಾಮಂತ ರಾಜ, ಕಪ್ಪ ಕಾಣಿಕೆಗಳನ್ನು ತಂದು ಒಪ್ಪಿಸುತ್ತಿದ್ದಂಥವನು ವಿಜೇಂದ್ರ ಭೂಪನನ್ನು ಕರೀತಾ ಇದ್ದಾನೆ. ಬಾರೈ ವಿಜಯನೇ ಪಗಡೆಯ ನಾಡುವ, ಬಾರೈ ವಿಜಯನೇ ಬೇಸಿಗೆ ಕಾಲ ಬೇಸರವಾಗುವುದು, ಬಾರೈ ವಿಜಯನೇ ಪಗಡೆಯ ನಾಡು. ವಿಜಯೇಂದ್ರ ಬಾ, ಬೇಸರವಾಗ್ತಾ ಇದೆ, ಒಂದಾಟ ಪಗಡೆ ಆಟವನ್ನು ಆಡೋಣ ನಾನು ನೀನಿಬ್ಬರು ಸೇರಿ ಎಂದಾಗ ವಿಜೇಂದ್ರ ಭೂಪ ಹೇಳ್ತೇನೆ, ಏನಪ್ಪಾ ನೀನೊಬ್ಬ ಸಾಮಂತ ರಾಜ, ನನ್ನನ್ನ ಜೂಜು ಕರೀತಾ ಇದೀಯಾ? ಬೇಡ, ಜೂಜನ್ನಾಡುವುದು ಒಳ್ಳೆಯದಲ್ಲ, ನನ್ನ ಮಾತನ್ನ ಕೇಳು. <laughs> ಯುದ್ಧಕ್ಕೆ ಕರೆದರೆ, ಜೂಜಿಗೆ ಕರೆದರೆ ಬರುವುದಿಲ್ಲ ಎನ್ನುವುದು ನಿನ್ನ ಕ್ಷತ್ರಿಯ ಕುಲಕ್ಕೆ ಕಳಂಕವಲ್ಲವೇ ವಿಜಯೇಂದ್ರ? ಏನು ನನ್ನ ಕುಲದ ಬಗ್ಗೆ ಮಾತನಾಡ್ತಾ ಇದೀಯಾ? ನೋಡಿ, ಗ್ರಾಚಾರ ಕಾಲ ಕೆಟ್ಟಾಗ ಮಾತು ಮಾತು ಯಾವ ರೀತಿ ಬರುತ್ತೆ ಅಂತ. ನನ್ನ ಕುಲದ ಬಗ್ಗೆ ಮಾತಾಡ್ತಾ ಇದೀಯಾ ನೀನು? ಯಾರಲ್ಲಿ ಪಗಡೆದಾಳುವನ್ನು ತನ್ನಿ, ನಮ್ಮ ನಮ್ಮ ರಾಜ್ಯವನ್ನು ಕಟ್ಟಿ ನಾವು ಪಗಡೆ ಆಟವನ್ನು ಆಡಲು ಸಿದ್ಧವಿದ್ದೇವೆ ಎಂದಾಗ ಸಾಮಂತ ರಾಜನಾಗ್ತಕ್ಕಂಥ ಯಾವ ಎಂತ ರಾಜ? ವಂಗರಾಜ. ವಂಗರಾಜನ ಕುಳ್ಳರಿಸಿಕೊಂಡು ವಿಜೇಂದ್ರ ಭೂಪ ತಾನು ಪಗಡೆ ಆಟವನ್ನು ಆಡ್ತಾ ಇದ್ದಾನೆ. ಹಾಡುತ್ತಾ ಹಾಡುತ್ತಾ ದೈವಬಲ ಯಾವಾಗ ಕಡಿಮೆ ಆಗೋಯ್ತೋ, ದೈವಬಲವಿಲ್ಲದೆ ಮಹಾನುಭಾವ ಶನೇಶ್ವರ ಸ್ವಾಮಿಯೇ ವಂಗರಾಜನ ಬಳಿಗೆ ಕಡೆ ನಿಂತವನೇ. ಇವನು ಸೋಲುವುದೆಲ್ಲಿ ಬಂತು? ಎಲ್ಲ ಆಟಗಳನ್ನು ಇವನೇ ಗೆಲ್ತಾ ಇದ್ದಾನೆ, ಇವನೇ ಗೆಲ್ತಾ ಇದ್ದಾನೆ. ಸುತ್ತಲೂ ಪುರಜನರು, ಸೇನಾಪತಿಗಳು, ವಿದ್ಯಾವಂತರು, ಜ್ಞಾನಿಗಳೆಲ್ಲ ನಿಂತ್ಕೊಂಡು ನೋಡ್ತವ್ರೆ, ಈ ಮಹಾರಾಜನ ಏನು ಬಂದ್ಬಿಡ್ತು, ಎಲ್ಲವನ್ನು ಕಳ್ಕೊಂಡಲ್ಲ ಅನ್ನುವಾಗ ಸಕಲ ಸಾಮ್ರಾಜ್ಯವನ್ನೆಲ್ಲ ಕಳೆದು ಬಿಟ್ಟ. ಕಡೆಗೆ ತನ್ನ ಮಕ್ಕಳ ಮೈ ಮೇಲಿದ್ದ ಒಡವೆಯನ್ನ, ನಲ್ಲ ತಂಗಾದೇವಿಯ ಮೈ ಮೇಲಿದ್ದ ಒಡವೆಗಳನ್ನ, ಮಾಂಗಲ್ಯವನ್ನು ಬಿಟ್ಟು ಎಲ್ಲವನ್ನು ತಂದು ರಾಶಿ ಹಾಕ್ಬಿಟ್ಟ. ಬಿಡು ದಾಳವನ್ನ. ದಾಳವನ್ನು ಕುಲುಕಿ ಹೆಸದರೆ ಉರುಳಿ ಉರುಳಿ ಶಿವನೇ ಅಯ್ಯೋ ನೋಡ್ಸು ವಿಜಯನಗರಿ ಆಲಪುಡಿ ಮೇಳೆ. ಶಿವನೇ ಶಂಕರನೇ ಹೇ ದೇವಾ ದೇವಾ, ಏನಪ್ಪ ಇದು ನಿನ್ನ ಲೀಲೆ, ಹೇಗೀ ಗತಿಗೈದೆ ಎಂಬುದಾಗಿ ದುಃಖ ಪಡುತ್ತಾ ಇರಬೇಕಾದ್ರೆ ಎಲ್ಲವನ್ನು ಕಳೆದಾಯಿತು. ವಂಗರಾಜ ಹೇಳ್ದ, ಎಲ್ಲವನ್ನು ನನಗೆ ದಾರಿ ಕೊಡು ಅಂದಾಗ ಕಣ್ಣಲ್ಲಿ ಕಣ್ಣೀರನ್ನು ಹರಿಸುತ್ತ ವಿಜೇಂದ್ರ ಭೂಪ ಕರೀತಾನೆ, ತಂಗ ಮಕ್ಕಳ ಕರೆದು ತಾರೆ ದೇವಿ, ಮಕ್ಕಳು ಕರ್ಕೊಂಡು ಬಾರೆ, ಮಕ್ಕಳ ಸಹಿತವಾಗಿ ಸರಿ ರಾಜ್ಯದ ದೊರೆಗೆ ದಾರೆ ಎರೆಯುವ ರಾಜ್ಯವನ್ನ ಅಂತ ಹೇಳಿ ತಂಬಿಗೆಯಲ್ಲಿ ಜಲವನ್ನು ತೆಗೆದುಕೊಂಡು ಯಾವ ನಲ್ಲ ತಂಗ ಬೆಳ್ಳಿಯ ತಂಬಿಗೆಯಲ್ಲಿ ನೀರು ತಗೊಂಡು ಬಂದ್ಲು. ಮಕ್ಕಳ ಸಹಿತವಾಗಿ ನಿಂತುಕೊಂಡು ಯಾವ ವಂಗರಾಜನಿಗೆ ಧಾರೆ ಎರಿತಾ ಇದ್ದಾರೆ ಅಂದ್ರೆ, ಸೂರ್ಯಚಂದ್ರಾದಿಗಳ ಸಾಕ್ಷಿ, ನನ್ನನ್ನು ಎತ್ತ ತಂದೆ ತಾಯಿಗಳ ಸಾಕ್ಷಿ, ಗುರು ಹಿರಿಯರ ಸಾಕ್ಷಿ, ಅಷ್ಟದಿಕ್ಪಾಲಕರ ಸಾಕ್ಷಿ, ವಂಗರಾಜ ಈ ರಾಜ್ಯವು ನಿನ್ನದಲ್ಲದೆ ನನ್ನದಲ್ಲ ಅಂತ ಹೇಳಿ ಸತಿ ಸುತರ ಸಹಿತವಾಗಿ ದಾರಿಯಲ್ಲಿ ಕೊಟ್ಟುಬಿಟ್ಟ. ಹರಿತವರ್ಯಾರೋ ವಿಧಿ ನಿನ್ನ ಮಾಯೆ ತಿಳಿದವ ಯಾರಿಗಾರೋ ಶನಿದೇವ ಹರಿಯಲ ಸಾಧ್ಯವೋ. ದೇವಾ ಶನಿದೇವಾ ಶನಿದೇವ. ಮಾನವನಾಗಿ ಜನಿಸಿದ ಮೇಲೆ, ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಸುಖಿಯಾಗಿರಲೇ. ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಸುಖಿಯಾಗಿರಲೇ. ಭೋಗವಿದ್ದರೂ ಸರಿ ಶ್ರೀಗರಿ ಶ್ರೀಗರಿ ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ಹಾಡಿಸಿ ನಮ್ಮನು ನೀನೋಡಿ ನಗಬೇಕು, ಆಡಿಸಿ ನಮ್ಮನೋ ನೀನೋಡಿ ನಗಬೇಕು. ಹರಿತವರ್ಯಾರು ಶನಿ ನಿನ್ನ ಮಾಯೆಯ ಬಲ್ಲವರ್ಯಾರಿಗರೋ ಶನಿದೇವ ಅರಿಯಲ ಸಾಧ್ಯ. ಆ ಭಗವಂತ, ನಿನ್ನ ಮಹಿಮೆಯನ್ನು ಬಲ್ಲವರು ಯಾರು, ನಿನ್ನ ಲೀಲೆಯನ್ನು ಅರಿತವರು ಯಾರು ಎಂಬುದಾಗಿ ಯಾವ ವಿಜಯೇಂದ್ರ ಭೂಪ ನಲ್ಲತಂಗ ಏಳು ಜನ ಮಕ್ಕಳು ಕೂಡ ಅವತ್ತಿನ ದಿವಸ ಭೋಜನ ಮುಗಿಸಿಕೊಂಡು ಹಂಸ ತೂಲಿಕಾ ತಲ್ಪದ ಮೇಲೆ ಮಲಗಿದ್ದಾರೆ. ಅದೇ ಅವರಿಗೆ ಕಡೆಯ ಸುಪ್ಪತ್ತಿಗೆ. ಆ ದಿನ ರಾತ್ರಿ ಮಹಾನುಭಾವ ವಿಜಯೇಂದ್ರ ಭೂಪ ಪಕ್ಕದಲ್ಲಿ ಮಲಗಿರುವ ತನ್ನ ಸತಿಯಾದ ನಲ್ಲತಂಗ ದೇವಿನ ಎಬ್ಬಿಸ್ತಾ ಇದ್ದಾರೆ. ದೇವಿ, ಸ್ವಾಮಿ, ನಾವೇ ಈ ದಿನ ರಾತ್ರಿಯೇ ಯಾರ ಕಣ್ಣಿಗೂ ಗೋಚರಿಸದಂತೆ ಈ ಪಟ್ಟಣವನ್ನು ಬಿಟ್ಟು ಎಲ್ಲಿಯಾದರೂ ದೂರ ದೇಶಕ್ಕೆ ಹೊರಟೋಗೋಣ ಕಣೆ. ಏಕೆಂದ್ರೆ ಭಗವಂತ ಕ್ರೂರನಾಗ್ಬಿಟ್ಟ, ಇನ್ನು ನಾವು ರಾಜ್ಯವನ್ನು ಕೂಡ ಸೋತಿದ್ದೀವಿ. ನಾವೇನಾದ್ರೂ ಈ ಪಟ್ಟಣ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನಮ್ಮನ್ನ ಯುದ್ಧ ಮಾಡಿ ಕಂಡ ಜನಗಳ ಎದುರಿನಲ್ಲಿ ಮಾನ ಮರ್ಯಾದೆ ಕಳ್ಕೊಂಡು ನಾವು ಹೊರಗಡೆ ಹೋಗ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಮೆರೆದ ಊರಲ್ಲಿ ತಿರಿಯಬೇಡ, ತಿರಿದ ಊರಲ್ಲಿ ಮೆರೆಯಬೇಡ ಅಂತ ಗಾದೆ ಇಟ್ಟಿದೆ. ಮೆರೆದಂತ ರಾಜನಾರು ಆ ಅವಮಾನ ಪಟ್ಟು ಆಚೆಗೆ ಹೋಗುವುದಕ್ಕಿಂತ ನಾವು ಯಾರ ಕಣ್ಣಿಗೂ ಕಾಣಿಸ್ಕೊಂಡಾಗೆ ಹೊರಟೋಗೋಣ ಕಡೆ. ಸ್ವಾಮಿ, ಮಕ್ಕಳು ಕರೆದುಕ ಮಕ್ಕಳನ್ನ ಏಳು ಜನ ಮಕ್ಕಳನ್ನು ಮೇಲೆ ಕೆಬ್ಬಿಸಿಕೊಂಡಂತ ವಿಜಯ ನಲ್ಲತಂಗಾದೇವಿ. ನಿಶಿರಾತ್ರಿ ಕತ್ತಲೆ ಕವಿದಿದೆ, ನಿಸಿ ಮುಸುಕಿದೆ, ಯಾವ ಕಡೆ ಹೋಗ್ಬೇಕಾದ್ರೂ ದಿಕ್ಕೆ ತೋಚ್ತಾ ಇಲ್ಲ. ಅಂತಹ ಸಮಯದಲ್ಲಿ ಯಾವ ಮಕ್ಕಳನ್ನು ಕರೆದುಕೊಂಡು ಕಾಶಿ ಪಟ್ಟಣವನ್ನು ಬಿಟ್ಟು ಆ ಹೆಬ್ಬಾಗಿಲಿಗೆ ಬಂದು ನಿಂತ್ಕೊಂಡ್ರು. ಹೆಬ್ಬಾಗಿಲು ಅಂದ್ರೆ ಪ್ರತಿಯೊಂದು ಪಟ್ಟಣಕ್ಕೂ ಒಂದೊಂದು ಹೆಬ್ಬಾಗಿಲು ಅಂತ ಕಟ್ಟಿಸಿದ್ರಾಗ ಒಂದು ರಾಜ್ಯಕ್ಕೆ. ಆ ಹೆಬ್ಬಾಗಿಲಲ್ಲಿ ನಿಂತುಕೊಂಡು ಮಹಾರಾಜ ವಿಜಯೇಂದ್ರ ಭೂಪ ಒಂದ್ಸಾರಿ ಹಿಂದಿರಿಕೊಂಡು ನೋಡಿದ ತನ್ನ ರಾಜ್ಯವನ್ನ. ಕಣ್ಣಲ್ಲಿ ಕಣ್ಣೀರು ಪಳ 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 ಬಂದ್ಬಿಡ್ತು. ಏಕೆ? ಒಬ್ಬ ನಾಡಾಳಿದ ದೊರೆ ಕದ್ದ ಕಳ್ಳನಂತೆ ಸತಿ ಸುತರಿಂದೊಡಗೂಡಿ ಅರಣ್ಯದ ಕಡೆ ಹೋಗುವಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಕೈ ಮುಗಿದು ಭಗವಂತನಿಗೆ ಶಿವನಿಗೆ ಅರ್ಪಣೆ ಮಾಡ್ತಾ ಇದ್ದಾನೆ. ತೊರೆದೆನೋ ನಾನೀ ರಾಜ್ಯವ ದೇವಾ ಆ ತೊರೆದು ಪೋಪೆನೋ ಶಿವನೇ.